In Emily Dickinson's poem, Because I Could Not Stop for Death, the speaker tells us about a gentle journey with death. Since she was too busy to stop for him, Death kindly stopped for her in his carriage. With him was immortality. They traveled slowly, passing by a school where children were playing, fields of grain, and a setting sun. This journey symbolizes the stages of life. As the sun set, it grew chilly, and the speaker felt a bit cold. They paused at a house that looked like a swelling of the ground, with a barely visible roof in corners. It felt like a grave. Centuries later, the speaker realizes that this journey, which felt like just a day, was actually the journey into eternity. She understands that the carriage ride was her passage from life to death and beyond. Key ideas. Death is a gentle companion. Death is portrayed not as frightening, but as a polite and calm gentleman. Life stages. The journey in the carriage represents different stages of life: childhood, the school, adulthood, the fields, and old age, the setting sun. Eternity. The ending reveals that the journey was not just a short trip, but a passage into eternity. Acceptance. The speaker accepts death's arrival and the journey with a sense of calm.
Emily Dickinson ಅವರ ನಾನು ಸಾವಿಗಾಗಿ ನಿಲ್ಲಲು ಸಾಧ್ಯವಾಗದ ಕಾರಣ ಎಂಬ ಕವನದಲ್ಲಿ ಕವಯಿತ್ರಿ ಸಾವಿನೊಂದಿಗೆ ಒಂದು ಶಾಂತವಾದ ಪ್ರಯಾಣದ ಬಗ್ಗೆ ಹೇಳುತ್ತಾರೆ. ಅವಳು ಸಾವಿಗಾಗಿ ನಿಲ್ಲಲು ತುಂಬಾ ಕಾರ್ಯನಿರತಳಾಗಿದ್ದರಿಂದ ಸಾವು ದಯೆಯಿಂದ ತನ್ನ ಗಾಡಿಯಲ್ಲಿ ಅವಳಿಗಾಗಿ ನಿಂತಿತು. ಅವನೊಂದಿಗೆ ಅಮರತ್ವ ಕೂಡ ಇತ್ತು. ಅವರು ನಿಧಾನವಾಗಿ ಪ್ರಯಾಣಿಸಿದರು, ಆಟವಾಡುತ್ತಿರುವ ಮಕ್ಕಳಿದ್ದ ಶಾಲೆ, ಧಾನ್ಯದ ಹೊಲಗಳು ಮತ್ತು ಮುಳುಗುತ್ತಿರುವ ಸೂರ್ಯನನ್ನು ದಾಟಿ ಹೋದರು. ಈ ಪ್ರಯಾಣವು ಜೀವನದ ಹಂತಗಳನ್ನು ಸಂಕೇತಿಸುತ್ತದೆ. ಸೂರ್ಯ ಮುಳುಗುತ್ತಿದ್ದಂತೆ ಚಳಿ ಹೆಚ್ಚಾಯಿತು ಮತ್ತು ಕವಯಿತ್ರಿ ಸ್ವಲ್ಪ ತಣ್ಣಗಾದರು. ಅವರು ನೆಲದ ಉಬ್ಬುವಿಕೆಯಂತೆ ಕಾಣುವ ಒಂದು ಮನೆಯಲ್ಲಿ ನಿಂತರು, ಅಲ್ಲಿ ಛಾವಣಿ ಮತ್ತು ಕಾರ್ನಿಸ್ ಕೇವಲ ಗೋಚರಿಸುತ್ತಿತ್ತು. ಅದು ಸಮಾಧಿಯಂತೆ ಭಾಸವಾಯಿತು. ಶತಮಾನಗಳ ನಂತರ, ಈ ಪ್ರಯಾಣವು ಕೇವಲ ಒಂದು ದಿನದಂತೆ ಭಾಸವಾಯಿತು, ಆದರೆ ಅದು ವಾಸ್ತವವಾಗಿ ಶಾಶ್ವತತೆಗೆ ಪ್ರಯಾಣ ಎಂದು ಕವಯಿತ್ರಿ ಅರಿತುಕೊಳ್ಳುತ್ತಾರೆ. ಗಾಡಿ ಸವಾರಿ ಅವಳ ಜೀವನದಿಂದ ಸಾವಿಗೆ ಮತ್ತು ಅದರಾಚೆಗೆ ಪ್ರಯಾಣ ಎಂದು ಅವಳು ಅರ್ಥಮಾಡಿಕೊಳ್ಳುತ್ತಾಳೆ. ಮುಖ್ಯ ವಿಚಾರಗಳು: ಸಾವನ್ನು ಶಾಂತ ಸಹಚರನಾಗಿ ಚಿತ್ರಿಸಲಾಗಿದೆ. ಸಾವು ಭಯಾನಕವಾಗಿಲ್ಲ, ಆದರೆ ಸಭ್ಯ ಮತ್ತು ಶಾಂತ ವ್ಯಕ್ತಿಯಾಗಿ ಚಿತ್ರಿಸಲಾಗಿದೆ. ಜೀವನದ ಹಂತಗಳು: ಗಾಡಿಯಲ್ಲಿನ ಪ್ರಯಾಣವು ಜೀವನದ ವಿವಿಧ ಹಂತಗಳನ್ನು ಪ್ರತಿನಿಧಿಸುತ್ತದೆ. ಬಾಲ್ಯ, ಶಾಲೆ, ವಯಸ್ಕ ಜೀವನ, ಹೊಲಗಳು ಮತ್ತು ವೃದ್ಧಾಪ್ಯ, ಮುಳುಗುತ್ತಿರುವ ಸೂರ್ಯ. ಶಾಶ್ವತತೆ: ಪ್ರಯಾಣವು ಕೇವಲ ಒಂದು ಸಣ್ಣ ಪ್ರವಾಸವಲ್ಲ, ಆದರೆ ಶಾಶ್ವತತೆಗೆ ಒಂದು ಮಾರ್ಗ ಎಂದು ಕೊನೆಯಲ್ಲಿ ತಿಳಿದುಬರುತ್ತದೆ. ಸ್ವೀಕಾರ: ಕವಯಿತ್ರಿ ಸಾವಿನ ಆಗಮನ ಮತ್ತು ಪ್ರಯಾಣವನ್ನು ಶಾಂತತೆಯಿಂದ ಸ್ವೀಕರಿಸುತ್ತಾರೆ. ಸರಳವಾಗಿ ಹೇಳುವುದಾದರೆ, ಈ ಕವನವು ಸಾವನ್ನು ಭಯಪಡುವ ಬದಲು ಶಾಂತವಾಗಿ ಸ್ವಾಗತಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಜೀವನದ ವಿವಿಧ ಹಂತಗಳನ್ನು ದಾಟಿ ಶಾಶ್ವತತೆಗೆ ಪ್ರಯಾಣಿಸುವ ಒಂದು ರೂಪಕವಾಗಿ ಸಾವನ್ನು ಇಲ್ಲಿ ವಿವರಿಸಲಾಗಿದೆ.